ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಕರ್ನಾಟಕದಲ್ಲಿ ಸೆನ್ಸೇಷನಲ್ ಕ್ರಿಯೇಟ್ ಮಾಡಿರುವಂಥ H S R P number plate ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. H S R P ಅಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಸ್ ಅಂತೇಳಿ. ಸೊ ಕರ್ನಾಟಕ ಸರ್ಕಾರ ಫೆಬ್ರವರಿ ಹದಿನೇಳಕ್ಕೆ ಕೊನೆಯ ಗಡುವನ್ನು ಕೊಟ್ಟಿದೆ. ಸೊ ಇದನ್ನು ಈ ನಂಬರ್ ಪ್ಲೇಟ್ನ ಯಾವ ಥರ ಅಪ್ಲೈ ಮಾಡಬೇಕು, ಹೇಗೆ ಹಾಕಿಸ್ಬೇಕು ಅನ್ನೋದನ್ನು ಮುಂದೆ ತಿಳಿಸ್ಕೊಡ್ತೀನಿ. ಇಲ್ಲಿವರೆಗೂ ನಮ್ಮ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಫಸ್ಟು ನಿಮ್ಮ ಮೊಬೈಲಲ್ಲಿ ಕ್ರೋಮ್ನ ಗೂಗಲ್ ಕ್ರೋಮ್ನ ಓಪನ್ ಮಾಡಬೇಕು. ಇಲ್ಲಿ book my H S R P ಅಂತ ಟೈಪ್ ಮಾಡಿ ಸರ್ಚ್ ಮಾಡಬೇಕು. ಇಲ್ಲಿ ಬಂದಿದೆ ನೋಡಿ ಕೆಳಗಡೆ option. So book my H S R P click ಮಾಡಿದ್ರೆ ಇಲ್ಲಿ book my H S R ಪಿದೆ ಒಂದು ಸೈಟ್ ಓಪನ್ ಆಗುತ್ತೆ. ಸೊ ಇಲ್ಲಿ book my H S R P dot com ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ನಿಮಗೆ high security registration plates without colour ಈ ಥರ ಎಲ್ಲ ಆಪ್ಷನ್ ಬರುತ್ತೆ. ಬನ್ನಿ ಇಲ್ಲಿ ಡೆಸ್ಕ್ಟಾಪ್ ವರ್ಷನಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ಬೇಕಾದಷ್ಟು ಆಪ್ಷನ್ ಇದ್ದಾವೆ. Only colour stickers and track order. ನೀವು ಆರ್ಡರ್ ಮಾಡಿದ್ಮೇಲೆ ಟ್ರ್ಯಾಕ್ ಆರ್ಡರ್ನ ಮಾಡ್ಬೋದು ಇಲ್ಲಿ. ಸೊ ಬನ್ನಿ ಇಲ್ಲಿ ಬುಕ್ ಮೇಲೆ ಕ್ಲಿಕ್ ಮಾಡಿ. High security registration plates with colour ಅಂತಿದೆಯಲ್ಲ, ಅದ್ರ ಮೇಲೆ ಬುಕ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಈ ಥರ ನಿಮ್ಮ ಬುಕ್ಕಿಂಗ್ ಡೀಟೇಲ್ಸ್ನ ಕೇಳುತ್ತೆ. ಅಂದರೆ ವೆಹಿಕಲ್ ಇನ್ಫಾರ್ಮೇಷನ್ ಎಲ್ಲ ಅಪ್ಡೇಟ್ ಮಾಡಬೇಕಾಗತ್ತೆ. ಇಲ್ಲಿ ಫಸ್ಟ್ ಆಪ್ಷನ್ ಬಂದ್ಬಿಟ್ಟು ನಿಮ್ಮದು ಯಾವ ಸ್ಟೇಟು ಅಂತ ಅಪ್ಡೇಟ್ ಮಾಡಬೇಕಾಗತ್ತೆ. ಇಲ್ಲಿ ನಂದು ಕರ್ನಾಟಕ ಆಗಿರೋದನ್ನು ನಾನು ಕರ್ನಾಟಕ ಅಂತ ಕೊಡ್ತೀನಿ. ಇಲ್ಲಿ ಕರ್ನಾಟಕ ಅಂತ ಹಾಕಿ ನಿಮ್ಮ ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ನ ಹಾಕಬೇಕಾಗತ್ತೆ. ಇಲ್ಲಿ ನಿಮ್ಮ ಗಾಡಿ ನಂಬರ್ನ ಹಾಕಬೇಕು. K forty eight or K fifty three M ಏನಾದರೂ ಇರುತ್ತಲ್ಲ ಆ ಥರದ್ದು ಗಾಡಿ ನಂಬರ್ ಹಾಕಬೇಕಾಗತ್ತೆ. ಹಾಗೆ ನಿಮ್ಮ ಆರ್ ಸಿನಲ್ಲಿ ಚೆಸ್ಸಿ ನಂಬರು ಆಮೇಲೆ ಎಂಜಿನ್ ನಂಬರು ಮೆನ್ಷನ್ ಮಾಡಿರ್ತಾರೆ. ಸೊ ಆ ಚೆಸ್ಸಿ ನಂಬರ್ನ ಇಲ್ಲಿ ಅಪ್ಡೇಟ್ ಮಾಡಬೇಕಾಗತ್ತೆ. ಇವಾಗ ಚೆಸ್ಸಿ ನಂಬರು ಆಯಿತು, ಎಂಜಿನ್ ನಂಬರ್ ಅಪ್ಡೇಟ್ ಮಾಡಿದೆ. ಇಲ್ಲೊಂದು ಕೋಡ್ ಇರುತ್ತೆ, ಕ್ಯಾಪ್ಚಾ ಕೋಡ್ ಅಂಥೇಳಿ. ಆ ಕೋಡ್ನ ಅಪ್ ಟೈಪ್ ಮಾಡಿ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಕೂಡಲೇ ನೆಕ್ಸ್ಟ್ ಕೇಳೋದು ವೆಹಿಕಲ್ ಕ್ಯಾಟಗರಿ. ನಿಮ್ಮ ವೆಹಿಕಲ್ ಯಾವ ಕ್ಯಾಟಗರಿ ಅಂತ, ಟೂ ವೀಲರ್ ಇದ್ದರೆ ಟೂ ವೀಲರು, ಕಾರ್ ಇದ್ದರೆ ಕಾರು, ಆ ಥರದ ಆಪ್ಷನ್, ಸ್ಕೂಟ್ರ್ ಇದ್ದರೆ ಸ್ಕೂಟ್ರು. ಸೊ ಇದು ಮೋಟರ್ ಸೈಕಲ್ ಅಂದಿರೋದ್ರೆ ಮೋಟರ್ ಸೈಕಲ್ ಅಂತ ಹಾಕಿರ್ತೀನಿ. So owner name, so R C ಬುಕ್ಕಲ್ಲಿ ಇರುತ್ತೆ owner name. So owner name ಹಾಕಬೇಕಾಗತ್ತೆ ಇಲ್ಲಿ. ಹಾಗೆ ಇಲ್ಲಿ ಮೇಲ್ಗಡೆ ವೆಹಿಕಲ್ ಕ್ಯಾಟಗರಿ ಅಂತಿದೆಯಲ್ಲ, ಸ್ಕೂಟರ್ ಅಂತಂದರೆ ಸ್ಕೂಟಿ ಆ ಥರದ ಗಾಡಿಗಳಿಗೆ ಸ್ಕೂಟ್ರು, ಆಮೇಲೆ ಗೇರ್ ಇರೋ ಗಾಡಿಗಳಿಗೆಲ್ಲ ಮೋಟರ್ ಸೈಕಲ್ ಅಂತ ಸೆಲೆಕ್ಟ್ ಮಾಡಿ.
ಓನರ್ ನೇಮ್ ಆದ ಕೂಡಲೇ ನಿಮ್ಮ email I D, email I ಡಿನೂ mandatory ಇರೋದ್ರಿಂದ ಇಮೇಲ್ I D ಆಮೇಲೆ ಮೊಬೈಲ್ ನಂಬರ್ನ ಕಂಪಲ್ಸರಿಯಾಗಿ ಹಾಕಬೇಕಾಗುತ್ತೆ. ಇದು ಸ್ಟಾರ್ ಮಾರ್ಕ್ ಇದೆ ಇದಲ್ಲ, ಸೊ ಆ ಸ್ಟಾರ್ ಮಾರ್ಕ್ ಎಲ್ಲನೂ ಮ್ಯಾಂಡೇಟ್ರಿ ಫೀಲ್ಡ್ಸು. ಸೊ ಇಲ್ಲಿ ಬಿಲ್ಲಿಂಗ್ ಅಡ್ರೆಸ್ಸು ಅಪ್ಡೇಟ್ ಮಾಡಬೇಕಾಗತ್ತೆ, ನಿಮ್ಮ ಯಾವ ಅಡ್ರೆಸ್ಸಲ್ಲಿ ನಿಮಗೆ ಬಿಲ್ ಜನ್ರೇಟ್ ಆಗಬೇಕು ಅಂತ ಅದು. ಸೊ ಕೆಳಗಡೆ ಬಿಲ್ಲಿಂಗ್ ನಿಮ್ಮ ಮನೆ ಅಡ್ರೆಸ್ಸೇ ಹಾಕ್ಬೋದು, ಇಲ್ಲ ಆರ್ ಸಿ ಎಲ್ ಇದ್ದರೆ ಆರ್ ಸಿ ಎಲ್ ಇರೋದು ಹಾಕ್ಬೋದು. ಏನಾದರೂ ಒಂದು ಅಡ್ರೆಸ್ ಹಾಕಿ ನಿಮ್ಮ ಮನೆದು ಹಾಕ್ಬಿಟ್ಟು ಕೆಳಗಡೆ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಇರುತ್ತೆ, ರೀಸೆಟ್ ಆಮೇಲೆ ನೆಕ್ಸ್ಟ್ ಅಂತ ಇರುತ್ತೆ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ರೈಟ್ ಸೈಡಲ್ಲಿ ಬಾಟಮ್ ಕಾರ್ನರಲ್ಲಿದೆ ನೋಡಿ, ನೆಕ್ಸ್ಟ್ ಮೇಲೆ ಕ್ಲಿಕ್ ಆದ ಕೂಡಲೇ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ನಿಮಗೆ. ಇವಾಗ ನೀವು ಮೊಬೈಲ್ಗೆ ಅಲ್ಲಿ ಯಾವ ನಂಬರ್ ಹಾಕಿರ್ತೀರಲ್ಲ ಆ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಸೊ ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಇವಾಗ ಕಾಪಿ ಮಾಡ್ಕೊಂಬಿಟ್ಟು ಇಲ್ಲಿ ಎಂಟರ್ ಮಾಡಿ, ಇಲ್ಲ ನೀವು ಟೈಪ್ ಆದರೂ ಮಾಡ್ಬೋದು. ಇಲ್ಲಿ in case O T P ಏನಾದರೂ ಬಂದಿರಲ್ಲ ಅಂದರೆ ರೀಸೆಂಡ್ ಅಂತ ಒಂದು ಆಪ್ಷನ್ ಇದೆ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಗೇನ್ ನಿಮ್ಗೆ ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿ ಇಲ್ಲಿ ಹಾಕ್ಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಎರಡು ಆಪ್ಷನ್ ಇದ್ದಾವೆ, ಒಂದು ಹೋಮ್ ಡೆಲಿವರಿ, ಆಮೇಲೆ ಒಂದು ಡೀಲರ್ ಅಪಾಯಿಂಟ್ಮೆಂಟ್ ಅಂತೇಳಿ. ನಿಮ್ಮ ವೆಹಿಕಲ್ ಯಾವ ಬ್ರ್ಯಾಂಡ್ ಇರುತ್ತೋ ಅಲ್ಲಿ ಶೋರೂಮ್ಗೆ ಡೀಲರ್ಸ್ ಡೀಲರ್ಶಿಪ್ ಎಲ್ಲ ಕೊಟ್ಟಿರ್ತಾರೆ ಇದ್ರದ್ದು. ನೀವು ಹೋಗ್ಬಿಟ್ಟು ಡೀಲರ್ಸ್ ಹತ್ರ ಹೋಗ್ಬಿಟ್ಟಾದರೂ ತೊಗೊಬೋದು, ಇಲ್ಲಾಂದರೆ ಮನೆಗೆ ಬೇಕು ಅಂದ್ರೆ ಮನೆಗೆ ಅವ್ರು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ ಹೋಮ್ ಡೆಲಿವರಿ ಆದರೆ. ಫಸ್ಟ್ ಹೋಮ್ ಡೆಲಿವರಿ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. So home delivery availability check ಮಾಡಬೇಕು ಅಂದರೆ ಫಸ್ಟ್ ನಿಮ್ಮದು ಪಿನ್ ಕೋಡ್, ನಿಮ್ಮ ಮನೆ ಪಿನ್ ಕೋಡ್ ನಂಬರ್ ಹಾಕಬೇಕಾಗತ್ತೆ. ಸೊ ಆ ಪಿನ್ ಕೋಡಲ್ಲಿ ಅವೈಲಬಿಲಿಟಿ ಇದ್ದರೆ ಹೋಮ್ ಡೆಲಿವರಿ ಹೋಗ್ಬೋದು ನೀವು. ಸೊ ನಾನು ನಮ್ಮ ಮನೆ ಪಿನ್ ಕೋಡ್ ಹಾಕಿದೆ ಇಲ್ಲಿ five six double zero one zero ಅಂಥೇಳಿ. ಸೊ it's availability ಇದೆ ಇಲ್ಲಿ, ಶೇಷಾದ್ರಿಪುರಂ ಹಬ್ಬಿದ್ದ ಬರುತ್ತೆ ನೋಡಿ. ಸೊ ಸ್ಟೇಟ್ ಬಂದ್ಬಿಟ್ಟು ಕರ್ನಾಟಕ, ಆಮೇಲೆ ನಿಮ್ಮದು ಮನೆ ಅಡ್ರೆಸ್ ಹಾಕಬೇಕಾಗತ್ತೆ. ನಿಮ್ಮ ಮನೆ ಅಡ್ರೆಸ್ ನಾನೇನೋ ಒಂದು ಹಾಕಿ ಡಮ್ಮಿ ಹಾಕ್ತಿದ್ದೀನಿ. ಇಲ್ಲಿ ನಿಮ್ಮ ಮನೆ ಅಡ್ರೆಸ್ ಹಾಕಿ ಫುಲ್ಲು. ಸೊ ಲ್ಯಾಂಡ್ ಮಾರ್ಕ್ ಕೇಳುತ್ತೆ. ಸೊ ಹತ್ ನಿಮ್ಮ ಮನೆ ಹತ್ತಿರ ಇರೋ ಯಾವುದಾದ್ರೂ ಲ್ಯಾಂಡ್ ಮಾರ್ಕ್ ಹಾಕ್ಬೋದು. Example behind D C B bank, ಇಲ್ಲ ನಿಯರ್ ಇಸ್ಕಾನ್ ಟೆಂಪಲ್, ನಿಯರ್ ನಿಮ್ಮ ಮನೆ ಹತ್ತಿರ ಇರೋದು ಫೇಮಸ್ ಆಗಿ ಯಾವ್ದಾದ್ರು ಇರೋದನ್ನು ಹಾಕಬೇಕಾಗತ್ತೆ ಇಲ್ಲಿ. ಸೊ ಇದೆಲ್ಲ ಎಂಟರ್ ಮಾಡಿದ್ಮೇಲೆ ಕೆಳಗಡೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ನೋಡಿ, ಇದು ಸ್ಪೆಷಲ್ ಕ್ಯಾರೆಕ್ಟರ್ಸ್ನ ಅಕ್ಸೆಪ್ಟ್ ಮಾಡಲ್ಲ ಇಲ್ಲಿ. ನಾನು hash six seventy three bar A ಅಂತ ಹಾಕಿದ್ದೀನಲ್ಲ, ಸೊ ಸ್ಪೆಷಲ್ ಕ್ಯಾರೆಕ್ಟರ್ಸ್ನ ಅಕ್ಸೆಪ್ಟ್ ಮಾಡಲ್ಲ. Just sixty three six seventy three bar A ಅಷ್ಟೇ ಹಾಕಬೇಕು ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಈಗ ನೋಡಿ, ನೆಕ್ಸ್ಟ್ ಪೇಜಲ್ಲಿ ನಿಮಗೆ ಅಪಾಯಿಂಟ್ಮೆಂಟ್ ಡೇಟು ಯಾವ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ತೋರಿಸುತ್ತೆ. ಸೊ ಇಲ್ಲಿ ಹಂಗೆ ನೋಡಿ, twenty six, twenty seven, twenty eight, twenty nine ನಾನು ಯಾವತ್ತಾದರೂ ಬುಕ್ ಮಾಡ್ಬೋದು ಇಲ್ಲಿ. ಸೊ ನಿಮಗೆ ಫ್ರೀ ಇರೋ ಡೇಟ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ ಇವಾಗ. ಸೊ ಜಸ್ಟ್ ಎಕ್ಸಾಂಪಲ್ ಬಂದುಬಿಟ್ಟು ಈಗ ಇಲ್ಲಿ ನಿಮ್ಗೆ ಯಾವ ಡೇಟ್ ಬೇಕೋ ಆ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಎಕ್ಸಾಂಪಲ್ ನಿಮಗೆ ಟ್ವೆಂಟಿ ನೈನ್ ಟು ನೈನ್ತ್ ಅಂತ ತೋರಿಸ್ತಾ ಇದ್ದೀನಿ ಇಲ್ಲಿ. ಸೊ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಅವೈಲೇಬಲ್ ಸ್ಲಾಟ್ಸ್ ಇರ್ತವೆ, ನೈನ್ ಟು ಟೂ, ಆಮೇಲೆ ಟೂ ಟು ಫೈವ್ ಆ ಥರ ಸ್ಲಾಟ್ಸ್ ಇರುತ್ತೆ. ನಿಮ್ಗೆ ಬೇಕಾಗಿರೋ ಸ್ಲಾಟ್ಸ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ರೆ ಈ ಬುಕ್ಕಿಂಗ್ ಸಮರಿ ಅಂತ ಬರುತ್ತೆ. ಅಂದರೆ ನೀವು ಏನೇನು ಡೀಟೇಲ್ಸ್ ಅಪ್ಡೇಟ್ ಮಾಡಿರ್ತಾರಲ್ಲ, ವೆಹಿಕಲ್ ಡೀಟೇಲ್ಸು, ಎಂಜಿನ್ ನಂಬರು, ಎಲ್ಲ ಡೀಟೇಲ್ಸು ಇಲ್ಲಿ ತೋರಿಸುತ್ತೆ ನಿಮಗೆ. ಬುಕ್ಕಿಂಗ್ ಹಿಸ್ಟ್ರಿನಲ್ಲಿ ನೀವು ಯಾವಾಗ ಬೋ ಸ್ಲಾಟ್ ಬುಕ್ ಮಾಡಿದ್ದೀರಾ ಒಂದ್ಸಾರಿ ಎಲ್ಲ ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ಕರೆಕ್ಟಾಗಿದ್ದರೆ ಕನ್ಫರ್ಮ್ ಅಂತ ಕೊಡಿ ಮೇಲ್ಗಡೆ. ಕನ್ಫರ್ಮ್ ಅಂತ ಕೊಟ್ಮೇಲೆ ಮತ್ತೆ ಅದೇ ಡೀಟೇಲ್ಸ್ ತೋರಿಸುತ್ತೆ. ಆಮೇಲೆ ಅಮೌಂಟ್ ತೋರಿಸುತ್ತೆ ಕೆಳಗಡೆ ನಿಮಗೆ ಎಷ್ಟೆಷ್ಟು ಚಾರ್ಜ್ ಆಗಿದೆ ಅಂತೇಳಿ. ಇಲ್ಲಿ ಮೊಬೈಲ್ ನಂಬರ್ ಅಪ್ಡೇಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, same as previous mobile, same number ಇತ್ತು ಅಂದರೆ ಅದೇ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮೊಬೈಲ್ ನಂಬರ್ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಇಲ್ಲಿ ನಿಮ್ಗೇನಾದರೂ ಈ ಮೊಬೈಲ್ಗೆ ಎಚ್ ಎಸ್ ಆರ್ ಎಫ್ಗೆ ಫ್ರೇಮ್ ಬೇಕು ಅಂತಂದರೆ ಈ ಬಾಕ್ಸ್ನ ಟಿಕ್ ಮಾಡಿ. ಬೇಕಾಗಿಲ್ಲ ಅಂತಂದರೆ not, it's not a compulsory, compulsory ಅಂತ ಏನಿಲ್ಲ. ನಿಮ್ಗೆ ಬೇಕು ಅಂದರೆ ಕ್ಲಿಕ್ ಮಾಡ್ಬೋದು, ಇಲ್ಲ ಅಂದರೆ ಇಲ್ಲ. ಸೊ ಇವಾಗ ನೋಡಿ, ಇಲ್ಲಿ six hundred forty three rupees ತೋರಿಸ್ತಾ ಇದೆ. ಇದು ವೆಹಿಕಲ್ಗೆ, ಟೂ ವೀಲರ್ಗೆ, ಇದು ಹೋಮ್ ಡೆಲಿವರಿ. ಸೊ ಕೆಳಗಡೆ ಎಲ್ಲ ಕರೆಕ್ಟ್ ಇದೆ ಅಂತಂದರೆ agree terms and conditions check ಬಾಕ್ಸ್ನ ಕ್ಲಿಕ್ ಮಾಡಿ ಪೇ ಆನ್ಲೈನ್ ಅಂತ ಕೊಡಿ. ಪೇ ಆನ್ಲೈನ್ ಅಂತ ಕೊಟ್ಟ ಕೂಡಲೇ ನಿಮಗೆ ಆನ್ಲೈನ್ ಪೇಮೆಂಟ್ ಆಪ್ಷನ್ಸ್ ಎಲ್ಲ ಓಪನ್ ಆಗುತ್ತೆ. ನೀವು ಗೂಗಲ್ ಪೇನಿಂದನಾದರೂ ಓಪನ್ ಮಾಡ್ಬೋದು, ನೆಟ್ ಬ್ಯಾಂಕಿಂಗು, ಕಾರ್ಡು, ಯಾವುದರಿಂದನಾದರೂ ಅಮೌಂಟ್ನ ಪೇ ಮಾಡ್ಬೋದು. ಇಲ್ಲಿ ಕ್ರೆಡಿಟ್ ಕಾರ್ಡ್ ಇದೆ, ಡೆಬಿಟ್ ಕಾರ್ಡ್ ಇದೆ, ಫೋನ್ಪೇ ಇದೆ, ನೆಟ್ ಬ್ಯಾಂಕಿಂಗ್ ಇದೆ, ಯಾವುದರಿಂದನಾದರೂ ಪೇ ಮಾಡಬೇಕಾಗತ್ತೆ. ಪೇ ಮಾಡಿದ ಕೂಡಲೇ ನಿಮಗೆ ಒಂದು ರಿಸಿಪ್ಟು ಜನ್ರೇಟ್ ಆಗುತ್ತೆ.
ಅದನ್ನು ನೀವು ಸೇವ್ ಮಾಡ್ಕೊಬೋದು. ಸೊ ಇದೇ ಥರ ಡೀಲರ್ ಅಪಾಯಿಂಟ್ಮೆಂಟ್ ಯಾವ ಥರ ಇದೆ ಅಂತ ಒಂದ್ಸರಿ ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ಸೇಮ್ ಪ್ರಾಸೆಸ್ ಇದು ಮಾಡಿದ್ಮೇಲೆ ಡೀಲರ್ ಅಪಾಯಿಂಟ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಡೀಲರ್ ಅಪಾಯಿಂಟ್ಮೆಂಟ್ ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ಸೇಮು ಯಾವ ಸ್ಟೇಟ್ ಅಂತ ಕೇಳುತ್ತೆ. ಆಮೇಲೆ ನೀವು ಯಾವ ಏರಿಯಾ, ಯಾವ ಊರವರು ಅಂತ ಕೇಳುತ್ತೆ. ಯಾವ ಊರು ಅಂತಂದರೆ ಇವಾಗ ಬೆಂಗಳೂರು, ಬೆಂಗಳೂರಲ್ಲಿ ಯಾವ ಊರು, ಯಾವ ಏರಿಯಾ ಇದ್ದರೆ ಚೆಕ್ ಮಾಡಿ. ಜಸ್ಟ್ ಇವಾಗ ಎಕ್ಸಾಂಪಲ್ ಹೇಳ್ಬೇಕು ಅಂದರೆ ಇವಾಗ ನಂದು ರಾಜಾಜಿನಗರ, ಒಂದು ಉದಾಹರಣೆಗೆ ರಾಜಾಜಿನಗರ ಅಂತ ತಗೊಳ್ಳಿ. ಇಲ್ಲಿ ರಾಜಾಜಿನಗರ ಅಂತ ಇದೆ ನೋಡಿ, ನಾನು ರಾಜಾಜಿನಗರ ಅಂತ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಗೋ ಅಂತ ಕ್ಲಿಕ್ ಮಾಡಿದ್ರೆ ಆ್ಯಕ್ಚುಲಿ ತೋರಿಸಲ್ಲ, ಮೇ ಬಿ ಪಿನ್ ಕೋಡು ಹಾಕಬೇಕು ಅನಿಸುತ್ತೆ. ಇಲ್ಲಿ ನಾನು ಪಿನ್ ಕೋಡ್ ಹಾಕ್ದೇನೆ ಟ್ರೈ ಮಾಡಿದೆ, ಬರಲಿಲ್ಲ. ಇವಾಗ ಪಿನ್ ಕೋಡ್ ಹಾಕೋಣ ಬನ್ನಿ. Five six double zero one zero ಅಂತ ಹಾಕ್ತೀನಿ. ಇವಾಗ ನೋಡಿ, ಇಲ್ಲಿ ಮ್ಯಾಕ್ಸ್ ಮೋಟರ್ಸ್ ಅಂತೇಳಿ ತೋರಿಸ್ತಾ ಇದೆ ನೋಡಿ ಇಲ್ಲಿ ಕೆಳಗಡೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದು ನೋಡಿ four hundred ninety five rupees ತೋರಿಸುತ್ತೆ. ನೀವು ಹೋಮ್ ಡೆಲಿವರಿ ಕೊಟ್ಟರೆ ಸಿಕ್ಸ್ ಹಂಡ್ರೆಡ್ ಸೆವೆಂಟಿ ತ್ರೀ. ಆಮೇಲೆ ನೀವೇ ಹೋಗಿ ಡೀಲರ್ ಡೀಲರ್ಶಿಪ್ ಇರೋ ಶೋರೂಮ್ಗೆ ಹೋಗಿ ಹಾಕ್ಸ್ಕೊತೀನಿ ಅಂತಂದರೆ ಫೋರ್ ಹಂಡ್ರೆಡ್ ನೈಂಟಿ ಫೈವ್ ತೊಗೊಳುತ್ತೆ. So around one eighty rupees difference ಆಗುತ್ತೆ. ಸೊ ಅದಾದಮೇಲೆ ಸೇಮು ನೀವು ಯಾವ ಡೇಟಿಗೆ ಬೇಕು ಅಂತ ಡೇಟ್ ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಡೇಟು, ಆಮೇಲೆ ಅವೈಲೇಬಲ್ ಸ್ಲಾಟ್ ಇದೆ ಕೆಳಗಡೆ. ಸೊ ಅಪಾಯಿಂಟ್ಮೆಂಟ್ ಹೋಮ್ ಡೆಲಿವರಿಲಿ ಯಾವ ಥರ ಸೆಲೆಕ್ಟ್ ಮಾಡಿದ್ರಲ್ಲ ಅದೇ ರೀತಿಯೇ ಇಲ್ಲೂ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಟ್ವೆಲ್ ಟು ಟೂ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ನಾನು. ಒಂದ್ಸರಿ ನೀಟಾಗಿ ಡೇಟ್ ನೋಡ್ಕೊಳ್ಳಿ, ಯಾವುದಕ್ಕೂ ಕರೆಕ್ಟಾಗಿದೆನಾ ಇಲ್ವಾ ಅಂಥೇಳಿ ಕರೆಕ್ಟಾಗಿ ಚೆಕ್ ಮಾಡ್ಕೊಂಡ್ಬಿಟ್ಟು, ಸ್ಲಾಟು ಒಂದೊಂದು ಸಾರಿ ಬೇರೆದು ಕ್ಲಿಕ್ ಆಗಿರುತ್ತೆ ನೋಡ್ಕೊಂಡ್ಬಿಟ್ಟು ನೀಟಾಗಿ ಕ್ಲಿಕ್ ಮಾಡಿ ಕನ್ಫರ್ಮ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಡಿ. ಪ್ರೊಸೀಡ್ ಕೊಟ್ಬಿಟ್ಟು ಸೇಮ್ ಹೋಮ್ ಡೆಲಿವರಿಯಲ್ಲಿ ನೋಡಿದ್ರಲ್ಲ, ಸೇಮ್ ನಿಮ್ಮ ವೆಹಿಕಲ್ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆನಾ ಅಂತ ಒಂದ್ಸರಿ ನೋಡ್ಕೊಳ್ಳಿ. ಆಮೇಲೆ ಕನ್ಫರ್ಮ್ ಟು ಪ್ರೊಡ್ಯೂಸ್ ಪ್ರೊಸೀಡ್ ಅಂತ ಕೊಡಿ. ಕನ್ಫರ್ಮ್ ಟು ಪ್ರೊಸೀಡ್ ಅಂತ ಕೊಟ್ಟ ಕೂಡಲೇ ನಿಮ್ಮ ವೆಹಿಕಲ್ ಡೀಟೇಲ್ಸು, ಆಮೇಲೆ ಸೇಮ್ ಆ್ಯಸ್ ಮೊಬೈಲ್ ನಂಬರ್ ಅಂತ ಮಾಡಿದ್ವಲ್ಲ ಆವಾಗಲೇ ಹೋಮ್ ಡೆಲಿವರಿಲಿ, ಅದೇ ಥರ ಇಲ್ಲಿ ಕ್ಲಿಕ್ ಮಾಡಬೇಕು. ಮೊಬೈಲ್ ನಂಬರ್ ಹಾಕಿ ಇಲ್ಲಿ ನಿಮ್ಮ ಎಷ್ಟೆಷ್ಟು ಯಾವುದಾವುದಕ್ಕೆ ಎಷ್ಟೆಷ್ಟು ಪ್ರೈಸ್ ಹಾಕಿದ್ದಾರೆ ಅಂತ ತೋರಿಸುತ್ತೆ. ಇಲ್ಲಿ ನೋಡಿ four hundred ninety five rupees ತೋರಿಸುತ್ತೆ ಈಗ. ಸೊ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಅಗ್ರಿ ಮಾಡಿಬಿಟ್ಟು ಪೇ ಆನ್ಲೈನ್ ಅಂತ ಕೊಡಿ. ಇವಾಗ ಆನ್ಲೈನ್ ಅಂತ ಕೊಟ್ಟ ಕೂಡಲೇ ನಿಮಗೆ ಎಲ್ಲ ಪೇಮೆಂಟ್ ಆಪ್ಷನ್ಸು ಓಪನ್ ಆಗುತ್ತೆ. ಸೊ ಪೇ ಮಾಡಿದ್ಮೇಲೆ ನಿಮಗೆ ಈ ಥರ ಒಂದು ರಿಸಿಪ್ಟು ಜನ್ರೇಟ್ ಆಗುತ್ತೆ. ಈ ಥರ ರಿಸಿಪ್ಟ್ನ ನೀವು ಆ ಡೇಟ್ಗೆ ನಿಮ್ಗೆ ಎಲ್ಲಿ ಸೆಲೆಕ್ಟ್ ಮಾಡಿರ್ತೀರಲ್ಲ ಯಾವ ಶೋರೂಮಲ್ಲಿ, ಅಲ್ಲಿಗೆ ಹೋಗ್ಬಿಟ್ಟು ತೊಗೊಂಡೋದ್ರೆ ನಿಮಗೆ ನಂಬರ್ ಪ್ಲೇಟ್ನ ಹಾಕ್ಕೊಡ್ತಾರೆ. ಸ್ನೇಹಿತರೆ, ಈ ಪ್ರೊಸೆಸ್ಸು ತುಂಬ ಸರಳವಾಗಿದೆ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಇಲ್ಲ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ. ನಿಮ್ಮೆಲ್ಲ ಕ್ವಶನ್ಗೂ ನಾನು ಆನ್ಸರ್ ಮಾಡೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಇಲ್ಲಿವರೆಗೂ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Until then, take care, bye.